ಜಾತ್ರೆ ಅಂದ್ರೆ ಅಬ್ಬರ, ಆಡಂಬರ, ಸಡಗರ. ಆದರೆ ಆ ಜಾತ್ರೆಯಲ್ಲಿ ಸಂಭ್ರಮ ಸಡಗರದ ಜೊತೆ ಕೃಷಿ ತಿಳುವಳಿಕೆ ನೀಡಲಾಗುತ್ತೆ. ಅದರಲ್ಲೂ ಸಾವಯವ ಕೃಷಿ ಬಗ್ಗೆಯೇ ಹೆಚ್ಚಿನ ಜಾಗೃತಿಯನ್ನು ಮೂಡಿಸಲಾಗುತ್ತೆ. ರಾಯಚೂರಿನ ಕೃಷಿ ಋಷಿಯ ರಥೋತ್ಸವದ ಡೀಟೇಲ್ಸ್ ಇಲ್ಲಿದೆ ನೋಡಿ.
ರೈತರಿಗೆ ಕೃಷಿ ಪರಿಕರ, ಮಕ್ಕಳಿಗೆ ಆಟಿಕೆ ಸಾಮಾನುಗಳ ಆಗರ, ತಿಂಡಿ ಪ್ರಿಯರಿಗೆ ಬಗೆ ಬಗೆಯ ಭಕ್ಷ್ಯ, ದೈವ ಭಕ್ತರಿಗೆ ರಥೋತ್ಸವ, ಹೀಗೆ ಎಲ್ಲರಿಗೂ ಎಲ್ಲವೂ ಇಲ್ಲಿದೆ. ಇಂಥದ್ದೊಂದು ವಿಶೇಷ ಜಾತ್ರೆ ನಡೆದಿದ್ದು Raichur ಜಿಲ್ಲೆ ಮಸ್ಕಿ ತಾಲೂಕಿನ ಸಂತೆಕೆಲ್ಲೂರಿನಲ್ಲಿ. ಇಲ್ಲಿಯ ಘನಮಠದ Sharana Rathotsava ಅದ್ದೂರಿಯಾಗಿ ನೆರವೇರಿದೆ. ಕೃಷಿ ಋಷಿ ಅಂತ ಖ್ಯಾತಿ ಪಡೆದಿರುವ ಘನಮಠದ ಶಿವಯೋಗಿಗಳ ಪುಣ್ಯ ಸ್ಮರಣೆ ಅಂಗವಾಗಿ ನಿನ್ನೆ 145ನೇ ಮಹಾ ರಥೋತ್ಸವ ನಡೆಯಿತು. ಆಧ್ಯಾತ್ಮದ ಜೊತೆಗೆ ಕೃಷಿ ಕುರಿತು ಜನಸಾಮಾನ್ಯರಿಗೆ, ರೈತಾಪಿ ವರ್ಗದವರಿಗೆ ಅರಿವು ಮೂಡಿಸಿದ ಘನಮಠದ ಶಿವಯೋಗಿಗಳು ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳಿಗೆ ಆರಾಧ್ಯ ದೈವವಾಗಿದ್ದಾರೆ. ಎಲ್ಲ ಜಾತ್ರೆಗಳಲ್ಲಿ ಪೂಜೆ ಪುನಸ್ಕಾರಕ್ಕೆ ಹೆಚ್ಚಿನ ಒತ್ತು ನೀಡಿದರೆ, ಈ ಜಾತ್ರೆಯಲ್ಲಿ ಈ ಮಠದ ಮೂಲಕ ಸಾವಯವ ಕೃಷಿ ಬಗ್ಗೆ ಹೆಚ್ಚಿನ ಒತ್ತು ನೀಡಲಾಗುತ್ತೆ.
ಹೆಚ್ಚು ರಾಸಾಯನಿಕ ಗೊಬ್ಬರ ಹಾಕ್ತಾ ಇದ್ದಾರೆ. ಅದರಿಂದ ಭೂಮಿಯ ಒಂದು ಸತ್ವ ಶಕ್ತಿ ಏನದ ಸಹಜ ಸಹಜ ಇರುವುದು ಅದು ಕಳೀತಾ ಇದೆ. ಆ ಘನಮಠ ಶಿವಗಳವರ ಸಾವಯವ ಗ್ರಂಥ ಬರೆದದ್ದು ಉದ್ದೇಶ ಏನಂದರೆ, ರಾಸಾಯನಿಕದಿಂದ ದೂರ ಇರಬೇಕು, ಕ್ರಿಮಿನಾಶಕದಿಂದ ದೂರ ಇರಬೇಕು. ಹಾಗೆಯೇ ಇವತ್ತು ತಿಪ್ಪಿ ಗೊಬ್ಬರ ಹಾಕಿದರೆ 10 ವರ್ಷ ಬರ್ತದೆ. ಅದಕ್ಕೆ ಅವರು ಯಾವತ್ತೂ ಕೆಮಿಕಲ್ಸ್ ಆಮೇಲೆ ರಾಸಾಯನಿಕ ಗೊಬ್ಬರದಿಂದ ದೂರ ಇರುವಂಥ ಒಕ್ಕಲ್ತನವೇ ಹೇಳಿದರು.
ಘನಮಠದ ವಿಶೇಷತೆಯೇ ರೈತಾಪಿ ಜನರಿಗಾಗಿ ಕೈಗೊಳ್ಳಲಾದ ಕೆಲಸ ಕಾರ್ಯಗಳು. 150 ವರ್ಷಗಳ ಹಿಂದೆ ಮಠದ ಶ್ರೀಗಳು ರಚಿಸಿದ ಕೃಷಿ ಜ್ಞಾನ ಪ್ರದೀಪಿಕೆ ಗ್ರಂಥ ಕನ್ನಡ ನೆಲದ ಮೇಲೆ ನಡೆಸಿದ ಕೃಷಿ ಪ್ರಯೋಗದ ದೇಶಿ ಫಲಿತಾಂಶ ಅಂತ ಖ್ಯಾತಿ ಪಡೆದಿದೆ. ಇನ್ನು ರಥೋತ್ಸವಕ್ಕೆ ಹೊರ ಜಿಲ್ಲೆ, ಹೊರ ರಾಜ್ಯದ ಭಕ್ತರು ಸಾಕ್ಷಿಯಾದರು. ಭೀಮೇಶ್ ಪೂಜಾರ್, TV9, Raichur.